ಬೆಂಗಳೂರಿನಲ್ಲಿ ಮುಂದುವರೆದಿದೆ ಸಿಎಂ ಸಿಟಿ ರೌಂಡ್ಸ್. ಮಳೆ ಹಾನಿ ಪ್ರದೇಶಗಳನ್ನ ವೀಕ್ಷಣೆ ಮಾಡ್ತಿದ್ದಾರೆ ಸಿಎಂ ಮತ್ತು ಡಿಸಿಎಂ. ಹಾಗಾಗಿ ಬಿಬಿಎಂಪಿ ಅಧಿಕಾರಿಗಳು ಕೂಡ ಈ ಹೊತ್ತಿನಲ್ಲಿ ಸಾಥ್ ಕೊಡ್ತಿದ್ದಾರೆ. ಮಳೆ ಹಾನಿ ಪ್ರದೇಶಗಳನ್ನ ವೀಕ್ಷಣೆ ಮಾಡ್ತಿದ್ದಾರೆ ಸಿಎಂ ಸಿದ್ದರಾಮಯ್ಯ ಮತ್ತು ಡಿಸಿಎಂ dk shivakumar. ಇನ್ನು ಜೊತೆಯಲ್ಲಿ ಈಗ ಬಿಬಿಎಂಪಿ ಅಧಿಕಾರಿಗಳು ಕೂಡ ಅವರಿಗೆ ಸಾಥ್ ಕೊಡ್ತಿದ್ದಾರೆ. ಕೂಡಲೇ ಸಮಸ್ಯೆಯನ್ನ ಬಗೆಹರಿಸುವಂತೆ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ. ಎಲ್ಲೆಲ್ಲಿ ಮಳೆಯ ಅವಾಂತರಗಳು ಸೃಷ್ಟಿ ಮಾಡಿತ್ತಲ್ಲ ಬೆಂಗಳೂರಿನಲ್ಲಿ, ಇವೆಲ್ಲ ಸ್ಥಳಗಳನ್ನ ಸಿಎಂ ವೀಕ್ಷಣೆ ಮಾಡ್ತಿದ್ದಾರೆ. ಜೊತೆಯಲ್ಲಿ ಡಿಸಿಎಂ ಕೂಡ ಇದ್ದಾರೆ. ಜೊತೆಯಲ್ಲಿ ಅಧಿಕಾರಿಗಳು, ಬಿಬಿಎಂಪಿ ಅಧಿಕಾರಿಗಳು ಎಲ್ಲೆಲ್ಲಿ ಏನೇನಾಯ್ತು, ಯಾವ ರೀತಿ ಸಮಸ್ಯೆ ಜನ ನಲುಗ್ತಿದ್ದಾರೆ, ಹಾಗಾಗಿ ಜನರ ಸಮಸ್ಯೆಯನ್ನ ಆಲಿಸ್ತಾ ಅಧಿಕಾರಿಗಳಿಗೂ ಕೂಡ ಬೇಗ ಬೇಗ ಈ ಕೆಲಸ ಆಗಬೇಕು, ಬೇಗ ಬೇಗ ಕ್ರಮವನ್ನ ತೆಗೆದುಕೊಳ್ಬೇಕೆನ್ನೋ ನಿಟ್ಟಿನಲ್ಲಿ ಸತತವಾಗಿ ಎಲ್ಲಾ ಕೆಲಸಗಳನ್ನ ಮಾಡ್ತಿದ್ದಾರೆ. ಸೂಚನೆಯನ್ನ ನೀಡ್ತಿದ್ದಾರೆ ಸಿಎಂ. ಜನರ ಸಮಸ್ಯೆಯನ್ನ ಆಲಿಸ್ತಾ ಆಗ್ರಹಿಸ್ತಿದ್ದಾರೆ. ಬಸ್ನ ಮೂಲಕವಾಗಿಯೇ ಕೂತ್ಕೊಂಡು ಇವತ್ತು ವಿವಿಧ ಪ್ರದೇಶಗಳಿಗೆ ಹೋಗಿದ್ರು. ಸಾಯಿ ಲೇಔಟ್ಗೆ ಹೋದ್ರು, ಅಲ್ಲೊಂದಿಷ್ಟು ಮಾತುಕತೆ ಆಯ್ತು, ಜನರಿಗೆ ಆಶ್ವಾಸನೆಯನ್ನ ಕೊಟ್ರು. ಅದಾದ್ಮೇಲೆ ಗೆದ್ದಲಹಳ್ಳಿ ಸೇರಿದಂತೆ ಇತರ ಭಾಗದಲ್ಲಿ ಇಡೀ ಬೆಂಗಳೂರು ಸಿಟಿ ರೌಂಡ್ಸ್ ಮಾಡ್ತಿದ್ದಾರೆ. ಮಳೆ ನೀರಿಂದ ಜನ ಎಲ್ಲೆಲ್ಲಿ ತತ್ತರಿಸಿದ್ರು, ರೋಡಿಗೆ ನೀರು ನುಗ್ಗಿತ್ತು. ಅಂದ್ರೆ ಪ್ರತಿ ವರ್ಷ ಬೆಂಗಳೂರಿನಲ್ಲಿ ಯಾವ್ಯಾವ ಸ್ಥಳದಲ್ಲಿ ಹೆಚ್ಚೆಚ್ಚು ಸಮಸ್ಯೆ ಆಗ್ತಿತ್ತು, ಎಲ್ಲ ಪ್ರದೇಶಗಳಿಗೂ ಕೂಡ ಹಾನಿಯಾಗಿರೋ ಪ್ರದೇಶಕ್ಕೆ ವೀಕ್ಷಣೆ ಮಾಡ್ತಿದ್ದಾರೆ.